ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಎರಡು ಇಂಪಾರ್ಟೆಂಟ್ ಕಂಪನಿಗಳ ಬಗ್ಗೆ ಬಿಗ್ ಅಪ್ಡೇಟ್ಸ್ ಬಂದಿದ್ದಾವೆ. ಆ ಅಪ್ಡೇಟ್ಸ್ ಏನು, ಆ ಕಂಪನಿಗಳು ಯಾವ ಯಾವ ರೀತಿ ಇಂಪ್ಯಾಕ್ಟ್ ಮಾಡಬಹುದು ಸ್ಟಾಕ್ ಪ್ರೈಸ್ ಮೇಲೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ವಿಡಿಯೋನ ಪೂರ್ತಿ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಮೇ ಬಿ ಸಹಾಯ ಆಗ್ಬೋದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೇ, ಮೊದಲನೇ ಕಂಪನಿಗೆ ಬರೋದಾದ್ರೆ ಅದು ಡಿಮಾರ್ಟ್ ಅಥವಾ ಅವೆನ್ಯೂ ಸೂಪರ್ ಮಾರ್ಟ್ಸ್ ಲಿಮಿಟೆಡ್. ನಿನ್ನೆ ತನ್ನ Q3 results ಅನ್ನ ಅನೌನ್ಸ್ ಮಾಡಿದೆ. ಸೊ ರಿಸಲ್ಟ್ಸ್ ಹೇಗಿದೆ ಅನ್ನೋದನ್ನ ನಾವು ಈಗ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಒಂದು ಲಾರ್ಜ್ ಕ್ಯಾಪ್ ಕಂಪನಿ ನೋಡಬಹುದು. 2.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, FMCG segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಸೊ ರಿಸಲ್ಟ್ ಯಾವ ರೀತಿ ಇದೆ ಅನ್ನೋದನ್ನ ನೋಡೋಣ. ನಾನೀಗ ಡೈರೆಕ್ಟ್ಲಿ ರಿಸಲ್ಟ್ ಪೇಜ್ ಅನ್ನ ಓಪನ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡಬಹುದು, ಡಿಸೆಂಬರ್ 22 ಡೇಟಾ, ಸೆಪ್ಟೆಂಬರ್ 23, ಇದು December 23. So year on year, quarter on quarter, ಇದು ಪ್ರೀವಿಯಸ್ ಕ್ವಾರ್ಟರ್ದು. So other income in line performance ಇದೆ. ಸೊ ಹಾಗಾಗಿ ನಾವು ಟೋಟಲ್ ಇನ್ಕಮ್ ಅನ್ನೇ ನೋಡೋಣ. ನೋಡಬಹುದು, ಲಾಸ್ಟ್ ಇಯರ್ 11,600 ಇತ್ತು ಕಂಪನಿ ಇನ್ಕಮ್. ಈ ಎಲ್ಲ ನಂಬರ್ಸ್ ಕೋಟಿಗಳಲ್ಲಿದೆ, 11,600 ಕೋಟಿ. ಪ್ರೀವಿಯಸ್ ಕ್ವಾರ್ಟರ್ಲಿ ಅಂದ್ರೆ ಸೆಪ್ಟೆಂಬರ್ 2023 ಡೇಟಾದಲ್ಲಿ 12,661 ಕೋಟಿ ಇತ್ತು. ಈಗ 13,605 ಕೋಟಿಗೆ ತಲುಪಿದೆ. ಇಲ್ಲಿ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ ಇನ್ಕಮ್ ಅಲ್ಲಿ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸೊ ಇನ್ಕಮ್ ಆದ್ಮೇಲೆ ಎಕ್ಸ್ಪೆನ್ಸಸ್, ನಾವು ಟೋಟಲ್ ಎಕ್ಸ್ಪೆನ್ಸಸ್ ನ ನೋಡೋದಾದ್ರೆ 10,788 ಕೋಟಿ ಇತ್ತು expenses last year. Last quarter ಅಲ್ಲಿ 11,809, ಈಗ 12,656 ಆಗಿದೆ. ಸೊ ಇಲ್ಲಿ ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಹಾಗೆ PBT, income ಇಂದ ಎಕ್ಸ್ಪೆನ್ಸಸ್ ನ ಕಳೆದ್ರೆ PBT ಸಿಗುತ್ತೆ ವಿತೌಟ್ ಎನಿ ಅಡ್ಜಸ್ಟ್ಮೆಂಟ್ಸ್ ಅಥವಾ ಟ್ಯಾಕ್ಸ್. ಸೊ ನೋಡಬಹುದು, 811 ಕೋಟಿ ಇತ್ತು ಲಾಸ್ಟ್ ಇಯರ್ ಅಲ್ಲಿ, ಲಾಸ್ಟ್ ಕ್ವಾರ್ಟರ್ ಅಲ್ಲಿ 851 ಕೋಟಿ, ಈಗ 948 ಕೋಟಿಗೆ ತಲುಪಿದೆ. ಸೊ ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ, ಜಂಪ್ ಕಂಡು ಬಂದಿದೆ. ಹಾಗೆ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ಕಳೆದ್ಮೇಲೆ net profit for the period ನೀವು ಇಲ್ಲಿ ನೋಡಬಹುದು. ಹಿಂದಿನ ವರ್ಷ 589 ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ 623 ಕೋಟಿ, ಈಗ 690 ಕೋಟಿ. ಸೊ ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ ನೆಟ್ ಪ್ರಾಫಿಟ್ ಅಲ್ಲಿ ಕೂಡ. ಸೊ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ EPS ಅಲ್ಲೂ ಕೂಡ ಇರುತ್ತೆ. ನೋಡಬಹುದು, 9.10 ಇತ್ತು, 9.58 ಆಯ್ತು, ಈಗ 10.62 ಆಗಿದೆ. ಸೊ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ ಡಿಮಾರ್ಟ್ ನ ನಂಬರ್ಸ್ ಅಲ್ಲಿ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಡಿಮಾರ್ಟ್ ನ ನಂಬರ್ಸ್ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಒಳ್ಳೆ ಇಂಪ್ರೂವ್ಮೆಂಟ್ ಅನ್ನ ಕೊಟ್ಟಿದೆ. ಆದ್ರೆ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಬೇರೆ ಬೇರೆ ತರದಲ್ಲಿರುತ್ತೆ, ನಿಮಗೆ ಗೊತ್ತಿದೆ. ಯಾಕಂದ್ರೆ Q3 ಅಂತಂದ್ರೆ ಅದು festival season, October to December. So ಹಬ್ಬದ ಸಮಯದಲ್ಲಿ ಯೂಶಲಿ ಸೇಲ್ಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಹೋಲ್ಸಿದ್ರೆ ಸ್ವಲ್ಪ ವೀಕ್ ನಂಬರ್ಸ್ ಅಂತ ಹೇಳ್ತಿದ್ದಾರೆ ಹಲವಾರು ಎಕ್ಸ್ಪರ್ಟ್ಸ್. ಹಾಗಂತ ನಾಳೆ ನೆಗೆಟಿವ್ ರೆಸ್ಪಾನ್ಸ್ ಬರುತ್ತೆ ಅಂತಲ್ಲ. ಓವರ್ ಆಲ್ ನಾವು ನಂಬರ್ಸ್ ಅನ್ನ ನೋಡಿದ್ರೆ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಖಂಡಿತ ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ ಡಿಮಾರ್ಟ್. ಸೊ ಆದ್ರೆ ಫೆಸ್ಟಿವಲ್ ಸೀಸನ್ ಅನ್ನ ಗಮನದಲ್ಲಿ ಇಟ್ಕೊಂಡು ನೋಡಿದ್ರೆ ಸ್ವಲ್ಪ ಕಡಿಮೆ ಆಯ್ತೇನೋ ಅನ್ನೋ ತರದ ಒಪಿನಿಯನ್ಗಳು ಹಲವಾರು ಎಕ್ಸ್ಪರ್ಟ್ಸ್ ಗಳಲ್ಲಿ ಬರ್ತಾ ಇದೆ. ಸೊ ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಕಂಡು ಬರುತ್ತೆ ಅಂತ. ನೆಟ್ ಪ್ರಾಫಿಟ್ ನೋಡಬಹುದು, 17% ಜಂಪ್ ಆಗಿದೆ. ಸೊ ಒಳ್ಳೆ ಪ್ರಮಾಣದಲ್ಲಿ ಕಂಪನಿ ಬಿಸ್ನೆಸ್ ಅನ್ನ ಮಾಡಿದೆ ಅಂತ ಹೇಳ್ಬೋದು. ಹಾಗೆ ನಾವು ಈ ಹಿಂದಿನ ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಡಿಸೆಂಬರ್ ಕ್ವಾರ್ಟರ್ಗಳಲ್ಲಿ ನೋಡಬಹುದು. ಸೊ ಹಿಂದಿನ ಕ್ವಾರ್ಟರ್ಗಳಿಗೆ ಹೋಲಿಸಿದ್ರೆ ಖಂಡಿತ ಡಿಸೆಂಬರ್ ಕ್ವಾರ್ಟರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ. ನೀವು ಇಲ್ಲಿ ನೋಡಬಹುದು, 21 ಡಿಸೆಂಬರ್ ಅಲ್ಲಿ ನೋಡಿ, 22 ಡಿಸೆಂಬರ್ ಅಲ್ಲಿ ನೋಡಿ, ಹಾಗೆ 23 ಡಿಸೆಂಬರ್ ಅಲ್ಲಿ ನೋಡಿ. ಸೊ ಬೇರೆ ಕ್ವಾರ್ಟರ್ಗಳಿಗೆ ಕಂಪೇರ್ ಮಾಡಿದ್ರೆ ಸೊ ಡಿಸೆಂಬರ್ ಕ್ವಾರ್ಟರ್ ಚೆನ್ನಾಗಿರುತ್ತೆ. ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಯೂಶಲಿ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ. ಸೊ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದ್ದಾಗ ಅದನ್ನ ಬೀಟ್ ಮಾಡ್ಲಿಕ್ಕೆ ಆಗಿಲ್ಲ ಅಂತಂದ್ರೆ ಇಮಿಡಿಯೇಟ್ಲಿ ಸ್ವಲ್ಪ ಡೌನ್ ಫಾಲ್ ಕೂಡ ಬರುವಂತ ಸಾಧ್ಯತೆ ಇರುತ್ತೆ ಸ್ಟಾಕ್ ಅಲ್ಲಿ, ಅಂದ್ರೆ ನೆಕ್ಸ್ಟ್ ಡೇ. ಹಾಗಾಗಿ ಈ ಸ್ಟಾಕ್ ಅನ್ನ ನಿಮ್ಮ ರಡಲ್ಲಿ ಇಟ್ಕೊಂಡು ನಾಳೆ ಅಬ್ಸರ್ವ್ ಮಾಡಿ ಯಾವ ರೀತಿ ರಿಯಾಕ್ಷನ್ ಕಂಡು ಬರುತ್ತೆ ಅಂತ. ಹಾಗೆ ಇನ್ನುಳಿದಂತೆ ನಾವು ಈಗಾಗಲೇ ಸಾಕಷ್ಟು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿದೀವಿ. ಒಳ್ಳೆ ಪ್ರಮಾಣದಲ್ಲಿ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ. ನೀವು ಇಲ್ಲಿ ನೋಡಬಹುದು ಯಾವ ರೀತಿ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಬೆಳೆಸ್ಕೊಂಡು ಹೋಗ್ತಾ ಇದೆ ವರ್ಷದಿಂದ ವರ್ಷಕ್ಕೆ ಅಂತ. 2021 ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿತ್ತು. ಅದಕ್ಕೆ ಕಾರಣ ಕೂಡ ಗೊತ್ತಿದೆ, ಕೋವಿಡ್. ಯಾಕಂದ್ರೆ ಬರೀ FMCG ಮಾತ್ರ ಸೇಲ್ ಮಾಡಬೇಕಿತ್ತು ಈ ಕಂಪನಿ, ಬೇರೆ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಅಂದ್ರೆ ಕ್ಲಾತಿಂಗ್ ಆಗ್ಬೋದು, ಹೀಗೆ ಬೇರೆ ಬೇರೆ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಆಗ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇತ್ತು, ಬರೀ ಫುಡ್ ಐಟಮ್ಸ್ ಮಾತ್ರ ಸೆಲ್ ಮಾಡಬೇಕು ಅನ್ನೋಂಥದ್ದು. ಹಾಗಾಗಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿತ್ತು. ಅದ್ರ ನಂತರ ಕಮ್ ಬ್ಯಾಕ್ ಕೂಡ ನೋಡಬಹುದು, ಸ್ಟ್ರಾಂಗ್ ಆಗಿ ಇದೆ. ಸೊ ಈಗಲೂ ಕೂಡ TTM ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ನಾವು ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, 456, 600, 900, 1300, ಒಳ್ಳೆ ಪ್ರಮಾಣದಲ್ಲಿ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ. ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, 61, 212, 320. ಸೊ ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದೆ, ಲಾಭವನ್ನು ಕೂಡ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದೆ. ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ, ಆಲ್ಮೋಸ್ಟ್ 2.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ROE ಕೂಡ ನೋಡಬಹುದು, ಡಬಲ್ ಡಿಜಿಟಲ್ ಇದೆ. CAGR 1 year ಅಲ್ಲಿ ಅಂಡರ್ ಪರ್ಫಾರ್ಮ್ ಮಾಡಿದೆ, 3 years and 5 years ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ಕೂಡ ನೋಡಬಹುದು, ಚೆನ್ನಾಗೇ ಇದೆ. ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಸೊ ಎಲ್ಲಾನು ನೋಡಿದ್ರೆ ಖಂಡಿತ ಪಾಸಿಟಿವ್ ನಂಬರ್ಸ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ಈ ಸೆಗ್ಮೆಂಟ್ ಅಲ್ಲಿ ಕಾಂಪಿಟೇಷನ್ ಜಾಸ್ತಿ. ಎಷ್ಟೇ ಕಾಂಪಿಟೇಷನ್ ಇದ್ರೂ ಮಾರ್ಕೆಟ್ ಕೂಡ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿದೆ. ಸೊ ಆ ಒಂದು ಪಾಯಿಂಟ್ ಅನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಆಲ್ಮೋಸ್ಟ್ 75% ಪ್ರಮೋಟರ್ ಹೋಲ್ಡಿಂಗ್ ಇದೆ, 7.67% FIIs ಇದ್ದಾರೆ, 8.25% DIIs ಇದ್ದಾರೆ, 9% ಪಬ್ಲಿಕ್ ಇದ್ದಾರೆ. So decent share holding pattern ಅಂತಾನೆ ಹೇಳ್ಬೋದು. ಕಂಪನಿಯ ಶೇರ್ ಹೋಲ್ಡಿಂಗ್ ಅನ್ನು ನೋಡಿದ್ರೆ ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಶೇರ್ಗಳನ್ನ ಪ್ರಮೋಟರ್ಸ್ ಇಟ್ಕೊಂಡಿದ್ದಾರೆ ಕಂಪನಿಯಲ್ಲಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಕೆಲವರು ಪ್ರಶ್ನೆ ಮಾಡ್ತಾ ಇರ್ತೀರಿ, ಡಿಮಾರ್ಟ್ ಹೇಗಿದೆ ಇನ್ವೆಸ್ಟ್ಮೆಂಟ್ಗೆ ಅಂತ. ಖಂಡಿತ ಒಳ್ಳೆ ಸ್ಟಾಕ್, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ನಾವು ರಿಟರ್ನ್ಸ್ ಅನ್ನ ನೋಡಿದ್ರು ಕೂಡ ಒನ್ ಇಯರ್ ಅಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲದೆ ಇರ್ಬೋದು. ಬಟ್ 5 ಇಯರ್ಸ್ ಅಲ್ಲಿ ನೋಡಬಹುದು, 177% ರಿಟರ್ನ್ಸ್ ಬಂದಿದೆ. 2021ರ ಹೈಯನ್ನ ಈಗಲೂ ಕೂಡ ಬೀಟ್ ಮಾಡಕ್ ಆಗಿಲ್ಲ ಇನ್ನು ಕಂಪನಿಗೆ. ಆಲ್ಮೋಸ್ಟ್ ಇನ್ನೂ ಕೂಡ ನೋಡಬಹುದು, 27-28% ಡೌನ್ ಅಲ್ಲೇ ಇದೆ ಸ್ಟಾಕ್. ಗೊತ್ತಿಲ್ಲ ಯಾವಾಗ ಕಮ್ ಬ್ಯಾಕ್ ಮಾಡುತ್ತೆ ಅಂತ. ಬಟ್ ಕಮ್ ಬ್ಯಾಕ್ ಮಾಡುವಂತ ಎಲ್ಲ ಪೊಟೆನ್ಷಿಯಲ್ ಈ ಕಂಪನಿಯಲ್ಲಿ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಅದು Tata Consumer Products Limited. ಈ ಕಂಪನಿ ಈ ವಾರ ಪೂರ್ತಿ ಸುದ್ದಿಯಲ್ಲಿರುತ್ತೆ. ಕಾರಣ ಟಾಟಾ ಕಾಫಿ ಇದರಲ್ಲಿ ಮರ್ಜ್ ಆಗ್ತಾ ಇದೆ, ಅದು ಒಂದು. ಹಾಗೆ ಈ ಕಂಪನಿ ಈಗ ಎರಡು ಮೇಜರ್ ಅಕ್ವಿಸೇಷನ್ಸ್ ಕೂಡ ಅನೌನ್ಸ್ ಮಾಡಿದೆ. ಮೊನ್ನೆ ಈಗಾಗಲೇ 3% ರ್ಯಾಲಿ ಕಂಡು ಬಂದಿತ್ತು. ಆದ್ರೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈ ಅಪ್ಡೇಟ್ ಬಂದಿದೆ. ಆ ಅಪ್ಡೇಟ್ ಏನಂತಂದ್ರೆ ನೀವು ಇಲ್ಲೇ ನೋಡಬಹುದು, 7,000 crore buyouts of Ching's Secret ಒಂದು. ಹಾಗೆ ಎರಡನೇದು ಇಲ್ಲಿ ನೋಡಬಹುದು, Capital Foods 5,100 crore. So ಎರಡು ಅಕ್ವಿಸೇಷನ್ಸ್ ಅನ್ನ ಮಾಡಿದೆ. ನಾನು ಕಂಪನಿಯ ಅಫಿಷಿಯಲ್ ಡಾಕ್ಯುಮೆಂಟ್ ಅನ್ನೇ ಓಪನ್ ಮಾಡಿದ್ದೀನಿ BSE website ಇಂದ. ಸೊ ನೋಡಬಹುದು, "Proposed acquisition of shares of Organic India Private Limited." ಈ ಕಂಪನಿಯ ಶೇರುಗಳನ್ನ ಪ್ರಪೋಸ್ ಮಾಡಿದೆ, ಅಂದ್ರೆ ಬೈ ಮಾಡಲಿಕ್ಕೆ ಕಂಪನಿಯ ಬೋರ್ಡ್ ಮೀಟಿಂಗ್ ಅಲ್ಲಿ ಅಪ್ರೂವಲ್ ಕೂಡ ಸಿಕ್ಕಿದೆ. 100% ಸ್ಟೇಕ್ ನೋಡಬಹುದು, ಅಪ್ ಟು 100% ಸ್ಟೇಕ್ ಅನ್ನ ತಗೊಳ್ತಾ ಇದೆ. ಎಷ್ಟು ಶೇರ್ಗಳಿದೆ ಅಂತ ಕೂಡ ಇಲ್ಲಿದೆ, ನೋಡಬಹುದು ಡೀಟೇಲ್ಸ್. ಹಾಗೆ ನೇಚರ್ ಆಫ್ ಕನ್ಸಿಡರೇಷನ್ ನೋಡಬಹುದು, ಆಲ್ ಕ್ಯಾಶ್. ಕ್ಯಾಶ್ ಅನ್ನೇ ಕೊಟ್ಟು ಕಂಪನಿ ಈ ಅಕ್ವಿಸಿಷನ್ ಮಾಡ್ತಾ ಇದೆ ಆರ್ಗ್ಯಾನಿಕ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕಂಪನಿಯನ್ನ. ಹಾಗೆ ನೆಕ್ಸ್ಟ್ ಎರಡನೇ ಪ್ರಪೋಸಲ್ ನೋಡಬಹುದು, "Proposed acquisition of shares of Capital Foods Private Limited." ಇದು ಕೂಡ ಒಂದು ಫುಡ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇದನ್ನು ಕೂಡ ಅಕ್ವೈರ್ ಮಾಡಲಿಕ್ಕೆ ಕಂಪನಿಯ ಬೋರ್ಡ್ ಮೀಟಿಂಗ್ ಅಪ್ರೂವಲ್ ಅನ್ನು ಕೊಟ್ಟಿದೆ. ಇದು ಕೂಡ same all cash. So amount ಇಲ್ಲಿ ಮೆನ್ಷನ್ ಮಾಡಿಲ್ಲ, ನಾವು ಅದನ್ನ ಇಲ್ಲಿ ನೋಡಬಹುದು. "Tata Consumer gets from ₹7,000 crore buyouts of Ching's owner Organic India." ಎರಡನ್ನು ಕೂಡ ಅಕ್ವೈರ್ ಮಾಡ್ತಾ ಇದೆ. ಇದರಲ್ಲಿ ಕ್ಯಾಪಿಟಲ್ ಫುಡ್ಸ್ಗೆ 5,100 ಕೋಟಿ ಕೊಟ್ಟಿದೆ. ಅರೌಂಡ್ 1,700 ಕೋಟಿಗೆ, 1,900 ಕೋಟಿಗೆ ನೋಡಬಹುದು, ಆರ್ಗ್ಯಾನಿಕ್ ಇಂಡಿಯಾ ಬೈ ಮಾಡ್ತಿದೆ. ಸೊ ಒಳ್ಳೆ ಡಿಸಿಷನ್ ಅನ್ನು ತಗೊಂಡಿದೆ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ಲಿಕ್ಕೆ ಎರಡು ಕಂಪನಿಗಳನ್ನ ಅಕ್ವೈರ್ ಮಾಡೋ ಮೂಲಕ. ಹಾಗೆ ಈ ಕ್ಯಾಪಿಟಲ್ ಫುಡ್ಸ್ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನಾವು ಒಂದ್ ಸ್ವಲ್ಪ ನೋಡೋದಾದ್ರೆ, ಸೊ ನೋಡಬಹುದು, tata consumer ಹೇಳಿರೋ ಪ್ರಕಾರ, "We believe this is a good strategic and financial fit. It will open up significant market opportunities in the fast growing non Indian cuisine segment. Leveraging the sales and distribution platform that we have built, the strong brand recall of Ching's Secret and Smith and Jones, coupled with our operational strength across channels, make us extremely confident of driving top line growth and realizing synergies." ಅಂದ್ರೆ ಫುಡ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ company, especially non Indian foods, Ching's Secrets, Chinese ಅಂದ್ಕೊಳ್ತೀನಿ ನಾನು. ಜೊತೆ ಬೇರೆ ಬೇರೆ ಫುಡ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳು ಈ ಎರಡು ಕೂಡ. ಸೊ ಅವುಗಳನ್ನ ಅಕ್ವೈರ್ ಮಾಡಿ ನಾನ್ ಇಂಡಿಯನ್ ಫುಡ್ಸ್ ಗೆ ಸಂಬಂಧಪಟ್ಟಂತ ಬಿಸ್ನೆಸ್ಗೂ ಕೂಡ ಕಂಪನಿ ಎಂಟರ್ ಆಗ್ತಾ ಇದೆ. ಸೊ ಒಳ್ಳೆ ಪಾಯಿಂಟ್ ಅಂತಾನೆ ಹೇಳ್ಬೋದು ಇದು. ಸೊ tata consumer ಬಗ್ಗೆ ನಾವು ಈಗಾಗಲೇ ಸಾಕಷ್ಟು ಸಲ ಕವರ್ ಮಾಡಿದ್ವಿ. ಅರೌಂಡ್ 500, 600 ರೇಂಜ್ ಅಲ್ಲಿ ಇದ್ದಾಗಿಂದ ಕೂಡ ಈ ಸ್ಟಾಕ್ ಅನ್ನು ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ, ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಟ್ಟಿದೆ. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೋಡಬಹುದು, 2015ರಿಂದ ನಾವು ನೋಡಿದ್ರೆ 7,900ರಿಂದ ಶುರುವಾಗಿ ನೋಡ್ಬೋದು, ಮಧ್ಯೆ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿತ್ತು 4 ಇಯರ್ಸ್. ಅದರ ನಂತರ ಸ್ಟ್ರಾಂಗ್ ಕಮ್ಬ್ಯಾಕ್ 2020ರಲ್ಲಿ. ಅದರ ನಂತರ ನೋಡಬಹುದು ಯಾವ ರೀತಿ 11,000, 12,000, 13,000, 14,500, ಒಳ್ಳೆ ಪ್ರಮಾಣದಲ್ಲಿ ಬಿಸ್ನೆಸ್ ಅನ್ನು ಬೆಳೆಸಿದೆ ಲಾಸ್ಟ್ 4-5 ಇಯರ್ಸ್ ಅಲ್ಲಿ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ನೆಟ್ ಪ್ರಾಫಿಟ್ಗೆ ಬಂದ್ರೆ, ಸೊ ಮಧ್ಯೆ ನೋಡಬಹುದು ಯಾವ ರೀತಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿತ್ತು ಅಂತ. ಆದರೆ ಲಾಸ್ಟ್ 4 years, 5 years data ನೋಡಿದ್ರೆ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ. ಸೊ 460, 930, 1 1000, 1320, 1356. So ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. Return on equity single digit ಇದೆ, ತುಂಬಾ ದೊಡ್ಡ ಪ್ರಮಾಣದ ನಂಬರ್ಸ್ ಇಲ್ಲ. CAGR ತುಂಬಾ ಚೆನ್ನಾಗಿದೆ, ಯಾಕಂದ್ರೆ ರಿಟರ್ನ್ಸ್ ಚೆನ್ನಾಗಿ ಸಿಕ್ಕಿದೆ, ಹಾಗಾಗಿ CAGR ದೊಡ್ಡ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ, ಎಲ್ಲ ಕಡೆ ಕೂಡ ಡಬಲ್ ಡಿಜಿಟ್ ಗ್ರೋತ್ ಇದೆ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಒಳ್ಳೆ ನಂಬರ್ಸ್ ಇದೆ. ಎಸ್ಪೆಷಲಿ ಲಾಸ್ಟ್ 5 ಇಯರ್ಸ್ ಇಂದ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 10 ಇಯರ್ಸ್ ಸ್ವಲ್ಪ ಡೌನ್ ಇದೆ, ಬಟ್ 5 ಇಯರ್ಸ್ ವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ 34ರಿಂದ 35% ಹತ್ರ ಪ್ರೊಮೋಟರ್ ಹೋಲ್ಡಿಂಗ್ ಇದೆ. FIIs 25% ಇದ್ದಾರೆ, DIIs 17% ಇದ್ದಾರೆ, 23% ಪಬ್ಲಿಕ್ ಇದ್ದಾರೆ. So decent share holding pattern ಅಂತ ಹೇಳ್ಬೋದು. ಟಾಟಾ ಕಂಪನೀಸ್ ಅಲ್ಲಿ ದೊಡ್ಡ ಪ್ರಮಾಣದ ಹೋಲ್ಡಿಂಗ್ ಸಿಗೋದಿಲ್ಲ ನೋಡ್ಲಿಕ್ಕೆ, ಎಕ್ಸೆಪ್ಟ್ TCS. TCS ಅಲ್ಲಿ ಮಾತ್ರ ಮೋರ್ ದೆನ್ 70% ಹೋಲ್ಡಿಂಗ್ ಇದೆ. ಇನ್ನು ಬೇರೆ ಕಂಪನಿಗಳಲ್ಲಿ ಆಲ್ಮೋಸ್ಟ್ 30, 40, 50 ಒಳಗಡೆನೆ ಇರುತ್ತೆ. ಸೊ ಇಲ್ಲೂ ಕೂಡ ನೋಡಬಹುದು, 34% ಹೋಲ್ಡಿಂಗ್ ಇದೆ. ಇದು ಪ್ರೊಮೋಟರ್ ಹೋಲ್ಡಿಂಗ್. ಆದ್ರೆ DIIs, FIIs ನೋಡಬಹುದು, ಅವರೇ ಆಲ್ಮೋಸ್ಟ್ 40% ಗಿಂತ ಜಾಸ್ತಿ ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾರೆ ಇಲ್ಲಿ. ಸೊ ಟಾಟಾ ಕನ್ಸ್ಯೂಮರ್ಸ್ ಅನ್ನ ಸ್ಟಡಿ ಮಾಡಬಹುದು. ಒಳ್ಳೆ ಕಂಪನಿ, ಒಳ್ಳೆ ಬಿಸ್ನೆಸ್ ಅನ್ನು ಕೂಡ ಮಾಡ್ತಾ ಇದೆ, ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಟ್ಟಿದೆ. In case last one year performance ಅನ್ನು ನೋಡಿದ್ರೆ 54% ಪಾಸಿಟಿವ್ ಇದೆ ಒನ್ ಇಯರ್ ಅಲ್ಲಿ. 5 ಇಯರ್ಸ್ ಅಲ್ಲಿ ನೋಡಬಹುದು, 433% ಆಲ್ಮೋಸ್ಟ್ ನೋಡಬಹುದು. 2021ರಿಂದ 23 ಮೇವರೆಗೂ ಯಾವುದೇ ರೀತಿಯ ರಿಟರ್ನ್ಸ್ ಇರಲಿಲ್ಲ ಸ್ಟಾಕ್ ಅಲ್ಲಿ. ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಜಸ್ಟ್ ಇಲ್ಲಿ ಬೈ ಮಾಡಿದ್ರು, ಟಾಪ್ ಅಲ್ಲಿ ಬೈ ಮಾಡಿದ್ರು ಕೂಡ ಹೋಲ್ಡ್ ಮಾಡಿದ್ರೆ ಇವತ್ತು 31% ರಿಟರ್ನ್ಸ್ ಇದೆ. ಸೊ ಯಾರೆಲ್ಲ ಪೇಷನ್ಸ್ ಅನ್ನ ತೋರಿಸಿದ್ರು, ಖಂಡಿತ ಅಂತವ್ರಿಗೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಇನ್ ಕೇಸ್ ಡೌನ್ ಅಲ್ಲಿ ಬೈ ಮಾಡಿರೋರ್ಗೂ ಕೂಡ ಒಳ್ಳೆ ರಿಟರ್ನ್ಸ್ ಈಗಾಗಲೇ ಜನರೇಟ್ ಆಗಿದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಒಳ್ಳೆ ಕಂಪನಿ. ಈಗ ಟಾಟಾ ಕಾಫಿ ಕೂಡ ಇದರಲ್ಲಿ ಮರ್ಜ್ ಆಗ್ತಾ ಇದೆ. ಇನ್ನು ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಈ ಕಂಪನಿಯಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಯಾಕಂದ್ರೆ ಒಳ್ಳೆ ಬಿಸ್ನೆಸ್ ಅಕ್ವಿಸೇಷನ್ಸ್ ಕೂಡ ಮಾಡಿದೆ. ಯಾಕಂದ್ರೆ ಯಾವುದೋ ಅನ್ರಿಲೇಟೆಡ್ ಬಿಸ್ನೆಸ್ ಅನ್ನ ಅಕ್ವೈರ್ ಮಾಡಿಲ್ಲ ಕಂಪನಿ. ಕೆಲವೊಂದು ಕಂಪನಿಗಳಿರುತ್ತೆ, ಮಾಡ್ತಾ ಇರ್ತವೆ, ಅವುಗಳಿಗೂ ಅಕ್ವಿಸೇಷನ್ ಮಾಡುವಂತ ಟಾರ್ಗೆಟ್ ಕಂಪನಿಗೂ ಸಂಬಂಧನೇ ಇರೋದಿಲ್ಲ. ಯಾವುದೋ ಒಂದು ಫುಡ್ ಬಿಸ್ನೆಸ್ ಮಾಡುವಂತ ಕಂಪನಿ ಯಾವುದೋ ಸ್ಟೀಲ್ ಬಿಸ್ನೆಸ್ ಮಾಡುವಂತ ಕಂಪನಿಯನ್ನ ಅಕ್ವೈರ್ ಮಾಡೋದು. ಸೊ ಈ ರೀತಿ ಮಾಡೋದು ಅನ್ಯೂಶುವಲ್ ಅಕ್ವಿಸೇಷನ್ಸ್. ಆದ್ರೆ ಇದು ಆ ರೀತಿಯ ಅಕ್ವಿಸೇಷನ್ಸ್ ಮಾಡಿಲ್ಲ. ತನ್ನದೇ ಪ್ರಾಡಕ್ಟ್ಸ್ ಗಳ ಸಾಲಿನಲ್ಲಿ ಕೆಲಸ ಮಾಡುವಂತ ಕಂಪನಿಗಳನ್ನ ಅಕ್ವಿಸೇಷನ್ ಮಾಡಿದೆ. ಅದು ಕಂಪನಿಯ ಗ್ರೋತ್ಗೆ ಸಹಾಯ ಆಗುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು tata consumer products ಅನ್ನ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ನಾನು ಅರೌಂಡ್ 500, 600 ರೇಂಜ್ ಇಂದ ಕೂಡ ಕವರ್ ಮಾಡಿದ್ದೀನಿ. ನಾನು ಡ್ಯೂರಿಂಗ್ ಕೋವಿಡ್ ಕ್ರಾಶ್ ಅಲ್ಲಿ ಸ್ಟಾಕ್ ಅಲ್ಲಿ ಎಂಟರ್ ಆಗಿದ್ದೆ. ಈವನ್ ಟುಡೇ ನನ್ನ ಹೋಲ್ಡಿಂಗ್ ಅಲ್ಲಿ ಇದೆ. ಜೊತೆಗೆ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ನಾನು ಆ ಟೈಮಲ್ಲಿ ಎರಡು ಸ್ಟಾಕ್ ಗಳನ್ನ ಬೈ ಮಾಡಿದ್ದೆ, ಟ್ರೆಂಟ್ ಅಂಡ್ tata consumer ಎರಡು ಸ್ಟಾಕ್ ಗಳನ್ನ. ಅವಾಗಿಂದ ಇಲ್ಲಿವರೆಗೂ ಕೂಡ ಹೋಲ್ಡಿಂಗ್ ಅಲ್ಲಿ ಇದೆ. ಟ್ರೆಂಟ್ ಅಲ್ಲಂತೂ ಭರ್ಜರಿ ರಿಟರ್ನ್ಸ್ ಜನರೇಟ್ ಆಗಿದೆ. ಇಲ್ಲಿ ಅದಕ್ಕೆ ಕಂಪೇರ್ ಮಾಡಿದ್ರೆ ಕಡಿಮೆ, ಬಟ್ ಸ್ಟಿಲ್ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗಿದೆ. ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಮೋರ್ ದೆನ್ 100% ರಿಟರ್ನ್ ಸಿಕ್ಕಿದೆ ಇಲ್ಲೂ ಕೂಡ. ಸೊ ಎರಡು ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ, ಜೊತೆಗೆ ಎರಡು ಸ್ಟಾಕ್ ಗಳನ್ನ ನಾಳೆ ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಿ, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಕಂಡು ಬರುತ್ತೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.